ನಮ್ಮ Bengaluru ಒಂದ್ ಕಾಲದಲ್ಲಿ garden city, lake city, green city ಅಂತೆಲ್ಲ ಕರೆಸಿಕೊಳ್ತಿದ್ದ ನಮ್ಮ Bengaluru ನಂತರ high tech city, I T city ಅಂತ ಕರೆಸಿಕೊಳ್ಳಲಾರಂಭಿಸಿತು. ಆದ್ರೆ ನಮ್ಮ ದುರದೃಷ್ಟನೋ ಅಥವಾ ನಮ್ಮ ನಿರ್ಲಕ್ಷ್ಯನೋ ಗೊತ್ತಿಲ್ಲ, ಈಗ concrete city, no water city ಅಂತ ಕರೆಸಿಕೊಳ್ತಿದೆ. ಬ್ರಿಟಿಷ್ ಆಡಳಿತದ ಕಾಲದಲ್ಲಿ Bengaluru ಇನ ಹವಾಮಾನಕ್ಕೆ ಬ್ರಿಟಿಷರು ಮನಸೋತು ವಿಶ್ರಾಂತಿ ಪಡೆಯಲು Bengaluru ಇಗೆ ಬರ್ತಿದ್ರಂತೆ. ಆದ್ರೆ ಈಗ ಜನ ಬಾಯ್ಕಾಟ್ Bengaluru ಅನ್ನೋ ಸ್ಲೋಗನ್ ಹಾಕೊಂಡು Bengaluru ಬಿಡಬೇಕು ಅಂತಿದ್ದಾರೆ. ಅಷ್ಟು ಸುಂದರವಾಗಿದ್ದ ನಮ್ಮ Bengaluru ಯಾಕೆ ಹೀಗಾಯಿತು? ಹೌದು, ಇದು ನಮ್ಮೆಲ್ಲರ ತಪ್ಪಿನ ಫಲ. ಅಪಾರ್ಟ್ಮೆಂಟ್ಗಳನ್ನ ಕಟ್ಟೋಕೆ ಮರಗಳನ್ನ ಕಡಿಯೋದು, ಕಟ್ಟಡಗಳನ್ನ ಕಟ್ಟುವಾಗ ಮರಗಳಿಗೆ ಕಬ್ಬಿಣದ ಸರಳುಗಳನ್ನ ಹೊಡೆಯೋದು, ಜಾಹೀರಾತು ಪ್ರದರ್ಶನಕ್ಕೆ ಮರಗಳಿಗೆ ಮೊಳೆಗಳನ್ನ ಹೊಡೆಯೋದು, ಕೆರೆಗಳ ಒತ್ತುವರಿ, ಹೀಗೆ ನಮ್ಮ ಹತ್ತು ಹಲವು ತಪ್ಪುಗಳಿಂದ Bengaluru ಈಗ ಈ ಪರಿಸ್ಥಿತಿಗೆ ಬಂದು ನಿಂತಿದೆ. ಇದಕ್ಕೆ ನೈಜ ಉದಾಹರಣೆ ಇಲ್ಲಿದೆ ನೋಡಿ.
ಬಾರ್ ಬೆಂಡಿಂಗ್ ಕೆಲಸಕ್ಕೆ ಅದಕ್ಕೆ ಹಾಕಿದ್ದೀವಿ.
ಹಾಂ, ಬಾರ್ ಬೆಂಡಿಂಗ್ ಕೆಲ್ಸಕ್ಕಂತ ನೀವು ಹಾಕಿದ್ದೀರಾ?
ಹೌದು.
ಬಟ್ ಇದು ಮರಕ್ಕೆ ರಾಡ್ ಹಾಕ್ಬಾರ್ದು ಅಂತ ಗೊತ್ತಿತ್ತು.
ಹಾಕ್ಬಾರ್ದು, ಬಟ್ ಲೇಬರ್ ಹಾಕ್ಬಿಟ್ಟಿದ್ದಾರೆ.
ಲೇಬರ್ ನೀವು ನೋಡಿಲ್ಲ, ಇವಾಗಲೇ ನೋಡ್ತಾ ಇರೋದು, ನಿಮ್ಗೆ ಗೊತ್ತೇ ಇಲ್ಲ.
ನಾವು ನೋಡಿಲ್ಲ. ಹೌದು, ಇವಾಗೇ ನೋಡ್ತಾ ಇರೋದು ನಾನು.
ಹಾಂ, ಇವಾಗ ನೀವೇ ಹೇಳಿದ್ರೆ ಬಾರ್ ಬೆಂಡಿಂಗ್ ನಿಮ್ಮ ಲೇಬರ್ ಏನಕ್ಕೆ ಹಾಕಿದ್ದಾನಂತಾನೆ ಗೊತ್ತಿಲ್ಲ. ಆ, ಮತ್ತೆ ಯಾಕೆ ಹೇಳ್ತೀರಾ ನೀವು ಬಾರ್ ಬೆಂಡಿಂಗ್ ಹಾಕಿದ್ದಾನಂತ?
ಗಮನಿಸ್ಕೊಂಡಿರ್ಲಿಲ್ಲ ಸರ್ ನಾನು.
ಅಲ್ಲಿ ನಿಮ್ಗೆ ಹೆಂಗೆ ಗೊತ್ತು ಅದಕ್ಕೆ ಹಾಕಿದ್ದಾನಂತ?
ಅದಕ್ಕೆ ಸಪೋರ್ಟ್ಗೆನೆ ಹಾಕಿರ್ತಾರೆ, ಅದು ಬಿಟ್ಟು ಯಾವ್ದಕ್ಕೆ ಹಾಕಿಲ್ಲ.
ನೋಡಿದ್ರಲ್ಲ, ಕಟ್ಟಡ ಕಟ್ಟೋಕೆ ಬಾರ್ ಬೈಂಡಿಂಗ್ ಕೆಲಸಕ್ಕೆ ಮರಕ್ಕೆ ಸರಳುಗಳನ್ನ ಹೊಡೆಯುತ್ತಿರುವುದು. ಇದೇನಾ ನಾವು ನಮ್ಮ ಮುಂದಿನ ಪೀಳಿಗೆಗೆ ನೀಡುತ್ತಿರುವ ಬಳುವಳಿ? ಈ ವಿಚಾರಗಳನ್ನ ಗಮನಿಸಿದ ಪರಿಸರವಾದಿಗಳಾದ ಶ್ರೀ ಬಿ ಗುಣರಂಜನ್ ಶೆಟ್ಟಿ ಅವರು ತಮ್ಮ ಸಂಸ್ಥೆಗಳಾದ ಜಯಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಹಾಗೂ I care foundation ವತಿಯಿಂದ ಸಾಕಷ್ಟು ವರ್ಷಗಳಿಂದ ಪರಿಸರಮುಖಿ ಕೆಲಸಗಳನ್ನ ಮಾಡಿಕೊಂಡು ಬರ್ತಿದ್ದಾರೆ. ಫ್ರೀ the tree ಕಾರ್ಯಕ್ರಮದ ಮೂಲಕ ಮರಗಳಿಗೆ ಹೊಡೆದಿದ್ದ ಮೊಳೆ, ಕಬ್ಬಿಣದ ಸರಳುಗಳನ್ನ ಮರಗಳನ್ನ ಆರೈಕೆ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಹಾಳು ಬಿದ್ದ ಕೆರೆಗಳನ್ನ ದತ್ತು ಪಡೆದು ಅದರ ಹೂಳೆತ್ತಿಸಿ ಕೆರೆಯ ಸುತ್ತ ಗಿಡಗಳನ್ನ ನೆಡುವುದು, ಸರ್ಕಾರಿ ಗುಂಡು ತೋಪುಗಳನ್ನ ಗಿಡ ನೆಡುವುದು, ಇನ್ನು ಸಾಕಷ್ಟು ಕಾರ್ಯಗಳನ್ನ ಮಾಡಿಕೊಂಡು ಬರುತ್ತಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಇಂದು ಇನ್ನೊಂದು ಅಭಿಯಾನಕ್ಕೆ ಕೈ ಹಾಕಿದ್ದಾರೆ. ಅದುವೇ ಮಳೆ ನೀರು ಕೊಯ್ಲಾ ವ್ಯವಸ್ಥೆ, ಅಂದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್. ಇದರ ಪ್ರಕಾರ ರಸ್ತೆಯ ಪಕ್ಕದಲ್ಲಿ ಇರುವ ಮರಗಳ ಗಿಡಗಳಿಗೆ ಅಳವಡಿಸಿದ ಅಡಚಣೆಗಳನ್ನ ತೆರವುಗೊಳಿಸಿ ಮರದ ಬೇರುಗಳನ್ನ ಸಂರಕ್ಷಿಸಿ ಪ್ರತಿ ಮರವೂ ಮಳೆ ನೀರನ್ನ ಸಂಗ್ರಹಿಸುವ ವ್ಯವಸ್ಥೆ ಅಭಿಯಾನದ ಮುಖೇನ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಇಂದು Bengaluru ಇನ ಇಂದಿರಾನಗರದ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ಈ ಅಭಿಯಾನಕ್ಕೆ ಚಾಲನೆಯನ್ನ ನೀಡಲಾಯಿತು. ಬಿಬಿಎಂಪಿ ಹಾಗೂ ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಈ ಅಭಿಯಾನವನ್ನ ಪ್ರಾರಂಭಿಸಲಾಯಿತು. ರಸ್ತೆಯ ಪಕ್ಕದಲ್ಲಿ ಗುಂಡಿಗಳನ್ನ ತೆಗೆದು ಗಿಡಗಳನ್ನ ನೆಟ್ಟು ಗಿಡದ ಸುತ್ತ ಕಟ್ಟೆ ಕಟ್ಟಿ ಕಟ್ಟೆಗಳಿಗೆ ಬಣ್ಣ ಹಚ್ಚಿ ಗಿಡಗಳಿಗೆ ನೀರುಣಿಸಲಾಯಿತು.
ಸಿಗಲ್ಲಪ್ಪ ಅವ್ರು ಹಾಕೋದು.
ಈ ಅಭಿಯಾನಕ್ಕೆ Kannada ಚಿತ್ರರಂಗದ ಪ್ರಖ್ಯಾತ ಸಂಗೀತ ನಿರ್ದೇಶಕರಾದ ಗುರುಕಿರಣ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು.
ಆ, Bengaluru ನ್ನ ಗಾರ್ಡನ್ ಸಿಟಿ ಅಂತ ಇದ್ರು, ಈಗಲೂ ಗಾರ್ಡನ್ ಸಿಟಿ ಅಂತಾರೆ, ಬಟ್ ಗಾರ್ಡನ್ ಇಲ್ಲ. ಆ, ಕಾರಣ ಜಾಸ್ತಿ ಕಮರ್ಷಿಯಲ್ಸ್ ಬರೋದ್ರಿಂದ ಅಥವಾ ಮನೆಗೆ ಮರಗಳು ತೊಂದರೆ ಆಗುತ್ತೆ ಅಂತ ಮರಗಳನ್ನು ನಾಶ ಮಾಡೋದು ಸ್ವಲ್ಪ ಜಾಸ್ತಿ ಆಗಿದೆ. ಈ ಒಂದು ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ Jaya Karnataka Janapara Vedike, I care brigade, B B M P ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿ ಸೇವ್ the trees ಥರನೇ ಇದು ಪ್ರತಿಯೊಂದು ಮರದ ಕೆಳಗಡೆ ಓಪನ್ ಮಾಡಿ ಇದನ್ನು ಈ ರೇ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಪ್ರತಿಯೊಂದು ಮನೆಯಲ್ಲಿ ಕಂಪಲ್ಷನ್ ಇರೋ ಇದ್ದೇ, ಆದರೂ ಯಾರು ಮೇಂಟೈನ್ ಮಾಡಲ್ಲ. ಸ್ಟಾರ್ಟಿಂಗ್ ಒಮ್ಮೆ ತೋರಿಕೆಗೆ ತೋರಿಸ್ತಾರೆ. ಬಟ್ ಇದಾದರೆ ನಿಮಗೆ Bengaluru ಲ್ಲಿ ಕಡಿಮೆ ಒಂದು ಕೋಟಿಯಷ್ಟು ಮರ ಇರ್ಬೋದು. ಇದೆಲ್ಲ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪಾಯಿಂಟ್ ಆದರೆ ಡೆಫಿನೆಟ್ ಆಗಿ ಈ ಪರಿಸ್ಥಿತಿ ನಮ್ಮ Bengaluru ಇಗೆ ಬರಕ್ಕಿಲ್ಲ. ಒಂದು ಟೈಮಲ್ಲಿ ಫ್ಯಾನೂ ಬೇಡದಿದ್ದ Bengaluru ಇವತ್ತು ಎ ಸಿ ಇಲ್ಲದೆ ಬದುಕಕ್ಕಾಗಲ್ಲ. ಸೊ ಮತ್ತೆ ಇದೇ ನೀರಿನ ಪ್ರಾಬ್ಲಮ್ ಅಥವಾ ವೆದರ್ ಪ್ರಾಬ್ಲಮ್ ಇಲ್ದಂಗೆ ಇದು ಇದು ಒಂದು ಆ್ಯಕ್ಚುಲಿ ಒಂದು ಮಾಡೆಲ್ ಸ್ಟೆಪ್ ತಗೋತಾ ಇದ್ದಾರೆ. ಸೊ ನಾನು ಅದರಲ್ಲಿ ಒಂದು ಭಾಗಿಯಾಗಿದ್ದೀನಿ. ಸೊ ಇದು ಇನ್ನ ಇದು ಸ್ವಲ್ಪ ಜ್ವರ ಥರ ಬೆಳೆದ್ರೆ I think Bengaluru ಇನ್ನೊಂದು ಎರಡು ವರ್ಷದಲ್ಲಿ ಆ, ಹವಾಮಾನನೂ ಚೇಂಜ್ ಆಗುತ್ತೆ, ನೀರಿನ ಪ್ರಾಬ್ಲಮ್ ಬರಲ್ಲ ಅಂತ ಅಂದ್ಕೊಂಡಿದ್ದೀವಿ.
ಸೊ Bengaluru ನ್ನ ನೀರಿಲ್ಲ ಅಂತ ಹೇಳ್ಬಿಟ್ಟು Bengaluru ಬೈಕಾಟ್ ಅಂತ ಮಾಡ್ತಿದ್ದಾರೆ. ಅವ್ರು ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿ, Bengaluru ಇಗೆ ಯಾರು ಕರೆದಿಲ್ಲ, ಎಲ್ಲ ಆ, ಅನ್ನ ಹುಡ್ಕೊಂಡು Bengaluru ಇಗೆ ಬಂದವರು. ಸೊ ಇವರಿಂದಲೇ ಪ್ರಾಬ್ಲಮ್ ಆಗೋದಿತ್ತೆ. ಯಾರಂದ್ರೆ ಔಟ್ಸೈಡ್ ಮುಂಚೆ ಇಷ್ಟು ಜನ ಇರಲಿಲ್ಲ, ಇಷ್ಟು ಬೆಳೆದಿರ್ಲಿಲ್ಲ Bengaluru. ನಾವು ಮೊದಲು Bengaluru ಇಗೆ ಬಂದಾಗ ಚಳಿ, ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆ ಚಳಿಯಲ್ಲಿ ಎಲ್ಲರೂ ಸ್ವೆಟರ್ ಹಾಕೊಂಡು ಮಂಕಿ ಕ್ಯಾಪ್ ಹಾಕೊಂಡು ನೋಡ್ತಾ ಇದ್ವಿ. ಇವತ್ತು ಟೋಟಲ್ ವಾತಾವರಣ ಚೇಂಜ್ ಆಗಿದೆ. ಬಟ್ ಇದು ಒಂದು ಕಾರಣ ಡೆಫಿನೆಟ್ ಆಗಿ ಔಟ್ಸೈಡಿಂದ, because it's I T hub, Bengaluru ಬೆಳೀಲೇಬೇಕು. But ಬೆಳೆಯೋದ್ರ ಜೊತೆ ಸ್ವಲ್ಪ ಎನ್ವೈರ್ಮೆಂಟ್ ನೋಡ್ಕೋಬೇಕು ಅಂತ ಒಂದು ಜಾಗೃತಿ ಹುಟ್ಟಿಸ್ತೇವೆ.
ಪರಿಸರದ ಬಗ್ಗೆ ಪ್ರತಿಯೊಬ್ಬ ಮನುಷ್ಯ ಯಾವ ತರ ಕಾಳಜಿ ವಹಿಸ್ಬೇಕಂತ ನಿಮ್ ಪ್ರಕಾರ?
ಸಿ, ನಾವು ಬದುಕೋದೇ ಪರಿಸರದಿಂದ. ಈಗ ಏನಾಗಿದೆ ಅಂದ್ರೆ ಎಲ್ಲರೂ ಅಷ್ಟೇ, ನನ್ನ ಮನೆ ನನ್ನ ಕಂಪೌಂಡು, ಇದು ಬಿಟ್ರೆ ಜಗತ್ತು ನಮ್ದಲ್ಲ, ಯಾವುದು ಸಂಬಂಧ ನಮಗೆ ಬರಲ್ಲ. ಯಾಕಂದ್ರೆ ಮನೆಯಿಂದ ಕಸ ತಕೊಂಡು ಫುಟ್ಪಾತ್ಗೆ ಹಾಕಿದ್ರೆ ಬೇಸರ ಆಗಲ್ಲ. ಸೊ ಇದು ಇಡೀ Bengaluru ನಮ್ದು ಅಂತ ಭಾವನೆ ಬರೋ ತನಕ ಇದು ಸ್ವಲ್ಪ Bengaluru ಸ್ವಲ್ಪ ನಮ್ಗೆ ಕಷ್ಟ ಆಗತ್ತೆ. ಸೊ ಇದು ಅಲ್ಲ, ಅಟ್ಲೀಸ್ಟ್ ನಮ್ಮ ಸ್ಟ್ರೀಟ್, ನಮ್ಮ ಎದುರುಗಡೆ ಸ್ಟ್ರೀಟ್ ನಮ್ದು ಅಂತ ತಿಳ್ಕೊಂಡ್ರೆ I think Bengaluru ಬೇರೆ ಥರ ಆಗತ್ತೆ ಅಂತ ಅನ್ಕೊಂಡು.
ಈ ಅಭಿಯಾನದ ರೂವಾರಿಯಾದ ಗುಣರಂಜನ್ ಶೆಟ್ಟಿ ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ್ದು, Bengaluru ಇನ ನೀರಿನ ಸಮಸ್ಯೆ ಇಡೀ ದೇಶಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ. ನಾವು ಯಾವತ್ತೂ ಈ ರೀತಿ ಆಗುತ್ತೆ ಅಂತ ಅಂದುಕೊಂಡಿರಲಿಲ್ಲ. Bengaluru ನೀರಿಲ್ಲದೆ ನಗರ ಆಗಿರೋದಕ್ಕೆ ಕಾರಣ ಇಲ್ಲಿಗೆ ಬಂದವರು ಹಾಗೂ ಇಲ್ಲಿ ಇರೋರು ಅಂತ ಹೇಳಿದ್ರು.
ಇವತ್ತು Bengaluru ಲ್ಲಿ ಎಲ್ಲರಿಗೂ ಗೊತ್ತಿರೋಂಗೆ ಏನು ನೀರಿನ ಪ್ರಾಬ್ಲಮ್ ಅಂತ ಇವತ್ತು ಜಗತ್ತಿಡೀ ನಾವು ಪ್ರಸಿದ್ಧರಾಗ್ಬಿಟ್ಟಿದ್ದೀರಿ. Bengaluru ಲ್ಲಿ ಇರುವಂಥ ನೀರಿನ ಪ್ರಾಬ್ಲಮ್ ಹೇಗಿದೆ ಅಂತಂದರೆ ಇಡೀ ದೇಶನೇ ಎಚ್ಚರಿಕೋಬೇಕಂತ. ಹಿಂದೆ ಇದು ಬಂದು ಫಾರಿನಲ್ಲಿ ಒಂದು ನಮ್ಮ ಆಫ್ರಿಕಾದಲ್ಲಿ ಒಂದು ಜಾಗದಲ್ಲಿ ನಡೆದಾಗ ಅದನ್ನು ಅವರು ಎಚ್ಚರಿಕೆ ಅಂತ ಇಟ್ಕೊಂಡಿದ್ರು. Bengaluru ಈ ಪರಿಸ್ಥಿತಿಗೆ ಬರುತ್ತಂತ ಯಾರು Bengaluru ಲ್ಲಿ ಹುಟ್ಟು ಬೆಳೆದವರು ಯಾರು ನಾವು ಇದನ್ನು ಯೋಚನೆ ಮಾಡೋಕ್ಕೆ ಆಗಲ್ಲ. ಇದು ಮೂಲವಾಗಿರುವಂಥ ಕಾರಣ ಏನಂದರೆ thousand percent growth in the city, one thousand percent growth ಆಗಿದೆ. ಬಟ್ ವಾಟರ್ ವಿಚಾರ ಬಂದಾಗ ರೈನ್ ವಾಟರು ಹಾರ್ವೆಸ್ಟಿಂಗ್ ಇರಲಿ, ಗ್ರೌಂಡ್ ವಾಟರ್ ರಿಪ್ಲೇಷನ್ ಇರಲಿ, ನಾವು ಎಂಬತ್ತು ಪರ್ಸೆಂಟ್ ಕಮ್ಮಿ ಇದ್ದೀರಿ. ಅಂದರೆ ಟ್ವೆಂಟಿ ಪರ್ಸೆಂಟು ನಾವು ಮಾಡಿಲ್ಲ ಅನ್ನೋದು ವಿಚಾರ ಬರುತ್ತೆ. ಸೊ ಆ ವಿಚಾರನ ನಾವು ನೋಡಿಕೊಂಡು Bengaluru ಲ್ಲಿ ಎಲ್ಲ ಕಡೆ ನೀವು ನೋಡ್ಬೋದು, ಹೋರಾಟಗಳು ನಡೆಸ್ತಾ ಇದ್ದಾರೆ, ಬಾಯ್ಕಾಟ್ Bengaluru ಅಂತೆ. ಇದೆಲ್ಲ ನಾವು ಬೆಂಗಳೂರಿಯನ್ಸ್ ಆಗಿ ನಮಗೆ ನೋವಾಗುತ್ತೆ. ಯಾಕಂದರೆ Bengaluru ಗಾರ್ಡನ್ ಸಿಟಿ ಆಗಿತ್ತು, ಆಮೇಲೆ I T city ಆಯಿತು. ಇವತ್ತಿನ ದಿನ ನೀರಿಲ್ದಿರೋ ಸಿಟಿ ಅಂತ ಹೆಸರು ಬರ್ತಾ ಇರೋ ಕಾರಣ ಸಿಟಿ ಏನು ಮಾಡ್ಕೊಂಡಿರಲ್ಲ, ಸಿಟಿಗೆ ಬಂದಿರೋಂಥ ಜನ, ಸಿಟಿಯಲ್ಲಿ ಇರೋವಂಥ ಜನ ಮಾಡಿರೋವಂಥ ತಪ್ಪಿಂದ ಇವತ್ತಿನ ದಿನ ಈ ಪರಿಸ್ಥಿತಿ ಬಂದಿದೆ. ಎಲ್ರ ಜೊತೆಲಿ ಸೇರ್ಕೊಂಡು ನಾವುಗಳು ಬೈಯೋದ್ರಿಂದ ನಾವು ಏನಾದರೂ ಒಂದು ಸಣ್ಣ ರೀತಿಯಲ್ಲಿ ಒಂದು ಬದಲಾವಣೆಗೆ ನಾವೆಲ್ಲರೂ ಕೈ ಹಾಕ್ಬೇಕು ಅಂತೇಳಿ ನಾವು ಜಯ Karnataka ಜನಪರ ವೇದಿಕೆಯವರು, I care brigade ಅವರು, I care foundation ಅವರು ಎಲ್ಲರೂ ಒಟ್ಟಾಗಿ ಸೇರಿ ಇದೊಂದು ಕಾರ್ಯಕ್ರಮನ ಆಯೋಜಿಸಿದ್ದೀರಿ. ಈ ಕಾರ್ಯಕ್ರಮ ಏನಂದರೆ, ಕಾಂಕ್ರೀಟ್ ಕರ್ಣ Bengaluru ಲ್ಲಿ ಹೆಂಗಾಗಿದೆ ಅಂದರೆ, ಇವತ್ತು ನೀವು ರೋಡು ಕಾಂಕ್ರೀಟ್ ಆಗಿದೆ, ಮೋರಿಗಳು ಕಾಂಕ್ರೀಟ್ ಆಗಿದೆ, ಎಲ್ಲ ರೀತಿ ಕಾಂಕ್ರೀಟ್ ಆಗಿರೋದ್ರಿಂದ ನೀರು ಬಂದು ಭೂಮಿ ಒಳಗೆ ಹೋಗ್ತಾ ಇಲ್ಲ. ಈ ನೀರು ಭೂಮಿ ಒಳಗೆ ಹೋಗಿಲ್ಲ ಅಂದರೆ ರೈನ್ ಏನು ರೈನ್ ವಾಟರ್ ಪರ್ಕ್ಯುಲೇಷನ್ ಆಗಿಲ್ಲ ಅಂದರೆ ರೈನ್ ವಾಟರ್ ಗ್ರೌಂಡ್ ವಾಟರ್ ಬೆಳೆಯೋದಿಲ್ಲ. ಅದರಿಂದ ಈ ಮರ, ಒಂದು ಮರ ಸುತ್ತ ಏನು ಕಾಂಕ್ರೀಟ್ ಹಾಕಿದ್ದಾರೆ, ಆ ಕಾಂಕ್ರೀಟ್ನ ಬಿಡಿಸ್ಬಿಟ್ಟು ಆ ಮರ ಸುತ್ತ ಒಂದು ಒಂದೂವರೆ ಅಡಿ, ಎರಡು ಅಡಿನೋ ಮೂರು ಅಡಿ ಡಿಪೆಂಡಿಂಗ್, ಎಲ್ಲಿ ಫ್ರೀ ಇದೆ ಸ್ವಲ್ಪ ದೊಡ್ಡದಾಗಿ ಮಾಡೋದು, ಎಲ್ಲಿ ಸ್ವಲ್ಪ ಕಡಿಮೆ ಇದೆ ಚಿಕ್ಕದಾಗಿ ಮಾಡಿ ಒಂದು ಆರು ಇಂಚಿಂದ ಹಿಡಿದು ಒಂದು ಒಂಬತ್ತು ಇಂಚು ಒಂದು ಅಡಿವರೆಗೂ ಇದು ರೈನ್ ವಾಟರ್ನ ಒಂದು ಕಟ್ಟೆ ಕಟ್ಬಿಟ್ಟು ಒಂದು ಕ ಸುತ್ತ ಇದು ಮಾಡಿದಾಗ ಏನಾಗುತ್ತೆ, ಈ ನೀರು ತುಂಬುವಂಥ ಕೆಲಸ ಆಗುತ್ತೆ. ಒಂದು ಅದಕ್ಕೆ ಗೊಬ್ಬರ ಹಾಕುವಂಥ ಕೆಲಸ ಮಾಡ್ಬೋದು, ಕೆಮ್ಮಣ್ಣು ಅಂತ ಹಾಕುವಂಥದ್ದು ಮಾಡ್ಬೋದು. ಮರ ಮರ ಎಷ್ಟು ಅದ್ಭುತವಾದಂಥ ವಸ್ತು ಅಂದರೆ ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟೇ ತಗೊಳುತ್ತೆ, ಉಳಿಕೆ ನೀರನ್ನ ಭೂಮಿಗೆ ಅದೇ ತಳ್ಳುತ್ತೆ, ಮಿಕ್ಕಿದ್ದು ಆಕಾಶಕ್ಕೆ ಎಷ್ಟು ನೀರು ಬೇಕೋ ಅದನ್ನು ತೆಗೆದು ಆಕಾಶಕ್ಕೆ ಕೊಡುವಂಥ ಕೆಲಸ ಮಾಡುತ್ತೆ. ಇದರಿಂದ ಎಲ್ಲೋ ಒಂದು ಕಡೆ ಏನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ನಾವು ಎಲ್ಲೂ ಫಾಲೋ ಮಾಡ್ತಾ ಇಲ್ಲ, ಅದು ಇಲ್ಲಿಂದ ಪ್ರಾರಂಭ ಆಗಲಿ ಅಂತ ನಾವು ಒಂದು ಯೋಚನೆಯಿಂದ ಇದನ್ನ ಪ್ರಾರಂಭ ಮಾಡಿದ್ವಿ. ಇವಾಗ ನೀವು ನೋಡಿರ್ಬೋದು, ಒಂದು ರೋಡಲ್ಲಿ ಒಂದು ಮಿನಿಮಮ್ ಒಂದು ಸಣ್ಣ ರೋಡಲ್ಲಿ ಒಂದು ನೂರು ಮರಗಳಿರ್ತದೆ. ಒಂದು ಬುಡದಲ್ಲಿ ನಾವು ಕರೆಕ್ಟಾಗಿ ಕಟ್ಟೆ ಕಟ್ಟಿ ಬಿಡಿಸಿ ನೀರು ತುಂಬುವಂಥದ್ದು ಮಾಡಿದ್ರೆ ನಮ್ಮ ಪ್ರಕಾರ ಒಂದು ಮುನ್ನೂರಿಂದ ನಾಲ್ನೂರು ಲೀಟ್ರ್ ನೀರು ತುಂಬುತ್ತೆ ಅದರಲ್ಲಿ. ಮುನ್ನೂರಿಂದ ನಾಲ್ನೂರು ಲೀಟ್ರ್ ಅಂದರೆ ವರ್ಷಕ್ಕೆ ಕನಿಷ್ಠ ಪಕ್ಷ ಒಂದು ಮೂರು ನಾಲ್ಕು ಸಾವಿರ ಲೀಟ್ರು ಒಂದು ಮರದಿಂದ ಭೂಮಿಗೆ ಹೋಗುವಂಥ ಕೆಲಸ ಆಗುತ್ತೆ. Bengaluru ಲ್ಲಿ ಒಂದು ಒಂದು ಕೋಟಿ ಮರಗಳಿದೆ ಅಂತ ನಾವು ಅಂದ್ಕೊಂಡ್ರು ಒಂದು ಕೋಟಿ ಮರಗಳು ಇರೋ ಎಷ್ಟು ನೀರು ಭೂಮಿ ಒಳಗೆ ಹೋಗ್ಬೋದು ಅನ್ನೋ ಯೋಚನೆಯಿಂದ ಎವ್ರಿ ಮರದ ಬುಡನ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪಾಯಿಂಟ್ ಆಗಿ ಮಾಡಿ ಅಲ್ಲಿಂದಾದರೂ ನೀರು ಭೂಮಿಗೆ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ.
ಸೊ ಇಂಥ ಜವಾಬ್ದಾರಿಗಳು ಬರೀ ಸಂಸ್ಥೆಗಳಿಗೆ ಮಾತ್ರ ಇರುತ್ತೆ, ಇಲ್ಲ ಸಾರ್ವಜನಿಕರು ಇದನ್ನು ಯಾವ ಥರ ಇನ್ವಾಲ್ವ್ ಆಗ್ಬೋದು ಅಂತ?
ಸಿ, ನಾವುಗಳು ಸಾರ್ವಜನಿಕರೇ. ಕೆಲವರು ಏನು ಮಾಡ್ತಾರೆ, ಸೋಷಿಯಲ್ ಮೀಡಿಯಲ್ಲಿ ನೋಡಿ ಅದನ್ನ ಫಾರ್ವರ್ಡ್ ಮಾಡ್ತಾರೆ, ಹೌದು Bengaluru ಹಿಂಗಾಗೈತೆ ಹಂಗಾಗೈತೆ. ನೋಡಿ, ನೀರು ಬಂದು ಫಸ್ಟ್ ನಾವೇನು ಡಿಸೈಡ್ ಮಾಡಬೇಕು, ನೀರು ಬಂದು ಒಂದು ಅಮೂಲ್ಯವಾದ ವಸ್ತು. ಇವಾಗ ಒಂದು ಟ್ಯಾಂಕರಲ್ಲಿ ನೀರನ್ನ ತೊಗೊಂಡೋಗಾಗ ಟ್ಯಾಂಕರ್ ನೀರು ಫುಲ್ಲು ಚಲ್ಕೊಂಡು ಹೋಗುತ್ತೆ. ಅದೇ ರೀತಿ ನೀವು ಹಾಲಿನ ಟ್ಯಾಂಕರ್ ಇರಲಿ, ಪೆಟ್ರೋಲ್ ಟ್ಯಾಂಕರ್ ಇರಲಿ, ಯಾವತ್ತು ಯಾವುದೋ ಒಂದು ಡ್ರಾಪ್ ಚಲ್ಕೊಂಡು ಹೋಗೋದು ನಿಮ್ಗೆ ಕಾಣಿಸಲ್ಲ. ಯಾಕಂದರೆ ಅದಕ್ಕೆ ಅಮ್ ಮೌಲ್ಯ ಇದೆ ಅಂತ. ನಾವೇನು ಹೇಳೋದು, ನೀರು ಅಷ್ಟೇ ಮೌಲ್ಯವಾಗಿರುವಂಥದ್ದು, ಮರನೂ ಅಷ್ಟೇ ಮೌಲ್ಯವಾಗಿರುವಂಥದ್ದು. ಇದನ್ನು ಯಾವುದೇ ರೀತಿ ಚಿನ್ನ ಇರಲಿ ಬೆಳ್ಳಿಯಿಂದ ನಾವು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನೀವೆಲ್ಲರೂ ನೋಡಿರುವಂಥ ಕೊರೋನಾ ಟೈಮಲ್ಲಿ ನಡೆದಂಥ ಆಕ್ಸಿಜನ್ ಅಭಾವ. ಸೊ ನಾವುಗಳು ನಮ್ಮ ಮುಂದಿನ ಪೀಳಿಗೆಗೆ ಏನು ನಮ್ಮ ನೆಕ್ಸ್ಟ್ ಜನ್ರೇಷನ್ ಏನಿದೆ, ನಾವು ಕಸ್ಟೋಡಿಯನ್ಸ್ ಆಗಿ ಇದನ್ನು ಅವ್ರಿಗೆ ಯಾವ ರೀತಿ ನಮ್ಮ ತಂದೆ ತಾಯಿ ನಮ್ಮ ಅಜ್ಜಿ ತಾತಂದಿರು ನಮ್ಗೆ ಕೊಟ್ಟಿದ್ದಾರೆ ಅದನ್ನು ಅವ್ರಿಗೆ ಕೊಡಬೇಕಂತ ನಮ್ಮ ಒಂದು ಉದ್ದೇಶ ಆಗಿರಬೇಕು. ಇದರಲ್ಲಿ ಎಲ್ಲರೂ ಬಂದು ಕೈ ಜೋಡಿಸ್ಕೋಬೋದು, ಎಲ್ಲರೂ ಮಾಡ್ಬೋದು. ನೀವು ಕೇಳಿರೋ ಪ್ರಶ್ನೆಗೆ ಇನ್ನೊಬ್ರು ಯಾರೋ ನಮ್ಮ ಇವಾಗ ಮಾಡ್ಕೊಂಡು ಬರುವಾಗ ಕೇಳಿದ್ರು, ಸರ್ ನಾವು ಇದ್ರಲ್ಲಿ ಕೈ ಜೋಡಿಸ್ಕೋಬೇಕಂತಿದ್ದೀರಿ, ಯಾವ ರೀತಿ ಕೈ ಜೋಡಿಸ್ಕೋಬೋದು, ಇದಕ್ಕೆ ಖರ್ಚು ಎಷ್ಟಾಗುತ್ತೆ ಅಂತ ಕೇಳ್ತಾರೆ. ನಿಮ್ಮ ನಿಮ್ಮ ಮನೆ ಮುಂದೆ ಇರುವಂಥ ಮರಗಳನ್ನ ಗಿಡಗಳನ್ನ ನೀವು ಕಾಪಾಡಿ, ಅಷ್ಟು ಮಾಡಿದ್ರೆ ಸಾಕು. ಎಲ್ಲರೂ ಎಲ್ಲರೂ ಮನೆ ಮುಂದೆ ಇರುವಂಥ ಗಿಡ ಮರಗಳನ್ನ ಕಾಪಾಡುವಂಥ ಕೆಲಸ ಮಾಡಿದ್ರೆ Bengaluru ಲ್ಲ, Karnataka ಅಲ್ಲ, ಇಡೀ ದೇಶದ ಎಲ್ಲ ಮರಗಳಿಗೂ ಒಂದು ರಕ್ಷಣೆನೂ ಸಿಗುತ್ತೆ, ಆ ಬುಡನೂ ಚೆನ್ನಾಗಿರುತ್ತೆ, ಅದು ಬೆಳೀತದೆ, ಪ್ರಕೃತಿನೂ ಬೆಳೀತದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಯ Karnataka ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಜೆ ಶ್ರೀನಿವಾಸ್ ಮಾತನಾಡಿ, ಫ್ರೀ the tree ಹಾಗೂ ಸೇವ್ the tree ಅಭಿಯಾನಗಳಿಗೆ ಇರುವ ವ್ಯತ್ಯಾಸವನ್ನ ತಿಳಿಸಿದರು.
ಪರಿಸರವಾದಿಗಳು, I care brigade, Jaya Karnataka Janapara Vedike, Malingeshwara ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದಂಥ ಬಿ ಗುಣರಂಜನ್ ಶೆಟ್ಟಿರವರು, ಭಾರತ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿಗಳ, Karnataka ಕುಸ್ತಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಬಿ ಗುಣರಂಜನ್ ಶೆಟ್ಟಿರವರ ನೇತೃತ್ವದಲ್ಲಿ ಇವತ್ತು I care brigade ಮತ್ತು ಜಯ Karnataka ಜನಪರ ವೇದಿಕೆಯ ಸಹಯೋಗದೊಂದಿಗೆ ಬಿ ಬಿ ಎಂ ಪಿ ಅವರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಸಹಕಾರದೊಂದಿಗೆ ಇವತ್ತು ಎಲ್ಲ ರಸ್ತೆಗಳಲ್ಲೂ ಕೂಡ ಇವತ್ತು ನಾವು ಮೊದಲಿಗೆ ಇಂದಿರಾನಗರ ಟ್ವೆಲ್ತ್ ಮೇನನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಎಲ್ಲ ರಸ್ತೆಗಳಲ್ಲೂ ಕೂಡ ಫುಟ್ಪಾತಲ್ಲಿ ಇರ್ತಕ್ಕಂಥ ಮರಗಳಿಗೆ ನಾವು ಬಿ ಬಿ ಎಂ ಪಿಗೂ ಕೂಡ ಈ ಮೂಲಕ ಮತ್ತು ಸರ್ಕಾರಕ್ಕೂ ಮನವಿ ಮಾಡ್ತೀವಿ. ಏನೇ ಒಂದು ಫುಟ್ಪಾತ್ ಮಾಡಬೇಕಾದ್ರೆ ಆ ಮರದ ಸುತ್ತ ಒಂದು ಮೂರಡಿ ಮೂರಡಿನ ಅಥವಾ ನಾಲ್ಕಡಿನ ನಾಲ್ಕಡಿನ ಜಾಗ ಬಿಟ್ಟು ಅದಕ್ಕೆ ಒಂದು ಕಟ್ಟೆ ಮಾಡೋದ್ರ ಮುಖೇನ ಒಂದು ಫುಟ್ಪಾತ್ ಪಾದಚಾರಿಗಳನ್ನ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಈ ಮಾಧ್ಯಮ ಮೂಲಕ ಅವ್ರಿಗೆಲ್ಲ ನಾವು ಒಂದು ಮನವಿಯನ್ನ ಮಾಡ್ತೀವಿ. ಏನಂದ್ರೆ ಇಷ್ಟು ದಿವಸ ನಾವು ಫ್ರೀ the tree ಅಂತೇಳಿ ಮರದಲ್ಲಿ ಹೊಡೆದಿತ್ತಂಥ ಆಣಿಗಳಿರ್ಬೋದು, ಸ್ಟೆಪ್ಲರ್ ಪಿನ್ ಇರ್ಬೋದು, ಮತ್ತು ಪೋಸ್ಟರ್ಸ್ ಇರ್ಬೋದು, ಆ ಥರದ್ದು ಏನು ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ ಇರ್ಬೋದು, ಈ ಥರದ್ನೆಲ್ಲ ರಿಮೂವ್ ಮಾಡೋ ಅಂಥ ಕೆಲಸ ಮಾಡ್ತಾಯಿದ್ವಿ. ಇವತ್ತೇನು Bengaluru ಗಾರ್ಡನ್ ಸಿಟಿ ಅಂತ ಹೇಳ್ತಾರೆ, ಗಾರ್ಡನ್ ಸಿಟಿ ಹೋಗಿ ಕಾಂಕ್ರೀಟ್ ಸಿಟಿ ಮಯ ಆಗ್ತಾ ಇದೆ. ಇಲ್ಲೇನಿದ್ರು ಫುಟ್ಪಾತಲ್ಲಿ ಬಿ ಬಿ ಎಂ ಪಿಯವ್ರು ಇರ್ಬೋದು, ಇಲ್ಲ ಆಯಾ ಬಿ ಬಿ ಎಂ ಪಿಯ ವ್ಯಾಪ್ತಿಯ ಮನೆಗಳು ಕಟ್ಟೋರು ಇರ್ಬೋದು, ಕಮರ್ಷಿಯಲ್ ಅಂಗಡಿಗಳು ಕಟ್ಟೋಂಥವ್ರು ಇರ್ಬೋದು, ಫುಟ್ಪಾತ್ಗೆ ಪೂರ್ತಿ ಮರ ಇದ್ರೂ ಕೂಡ ಆ ಮರನ ತೆಗೆದು ಅವ್ರ ಬೋರ್ಡ್ಗೆ ಅಡ್ಡ ಬರುತ್ತೆ, ಮನೆಗೆ ಅಡ್ಡ ಬರುತ್ತೆ ಅಂತೇಳಿ ಮರನ ಎಷ್ಟೋ ಮರಗಳನ್ನ ಕಡಿದು ಅವ್ರ ಮನೆ ಕಟ್ಕೊಳ್ಳೋ ಅಂತ ಕೆಲಸಗಳು ಮಾಡ್ತಿದ್ದಾರೆ. ಅದಕ್ಕೆ ನಾವು ಆ ಮರನೂ ಕೂಡ ಉಳಿಸ್ಬೇಕು. ಅದೇ ರೀತಿ ಮರ ಇರೋ ಅಂಥ ಕಡೆ ಏನು ಬಿಲ್ಡಿಂಗ್ಸ್ ಇರ್ತದೆ, ಫುಟ್ಪಾತ್ ಇರ್ತದೆ, ಬಿ ಬಿ ಎಂ ಪಿ ಅವ್ರು ಇರ್ಬೋದು, ಅಲ್ಲಿನ ಮನೆ ಕಟ್ಟೋಂಥ ಮಾಲೀಕರು ಇರ್ಬೋದು, ಕಾಂಕ್ರೀಟ್ ಹಾಕಿ ಮರದ ಬುಡದವರೆಗೂ ಕಾಂಕ್ರೀಟ್ ಹಾಕೋಂಥದ್ದು ಇಲ್ಲ ಟೈಲ್ಸ್ ಹಾಕೋಂಥ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಈ ಮಳೆ ನೀರಾಗಲಿ, ಇವ್ರು ಯಾರೇ ಜನ ನೀರು ಹಾಕ್ಬೇಕಾದ್ರೆ ಕಾಂಕ್ರೀಟ್ ಇರೋದ್ರಿಂದ ಒಂದು ಹನಿ ಕೂಡ ನೀರು ಒಳಗಡೆ ಹೋಗೋದಿಲ್ಲ, ಮರಕ್ಕೆ ಯಾವುದೇ ನೀರಿನ ಒಂದು ಅಭಯ ಸಿಗೋದಿಲ್ಲ. ಹಂಗಾಗಿ ನಾವು ಮರದ ಸುತ್ತ ಕಾಂಕ್ರೀಟನ್ನು ಬಿಡಿಸೋಂಥ ಕೆಲಸ ಮಾಡಿ ಬೇರಿಗೆ ನೀರು ಇಳಿಯೋದಕ್ಕೆ ಕೆಟ್ಟ ಒಂದು ಜಾಗ ಮಾಡಿ ಕಟ್ಟೆ ಕಟ್ಕೊಟ್ಬಿಟ್ಟು ಅದು ಮಣ್ಣನ್ನು ಲೂಸ್ ಮಾಡಿಕೊಟ್ಟು ಅದಕ್ಕೆ ನೀರನ್ನ ಕೊಡೋಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಸುಮಾರು ನಮ್ಮ Bengaluru ಲ್ಲೇ ನೀವು ಹೇಳ್ಬೇಕಂದ್ರೆ ಇವತ್ತು ಒಂದು ಕೋಟಿಗಟ್ಟಲೆ ಮರ ಇದೆ. ಒಂದೊಂದು ಕೋಟಿಗೆ ಒಂದೊಂದು ಮರದಲ್ಲಿ ಒಂದು ಐದೈದು ಲೀಟ್ರು ನೀರು ಹಿಡಿದ್ರು ಕೂಡ ಐದು ಕೋಟಿ ನೀರು ಐದು ಕೋಟಿ ಲೀಟ್ರು ನೀರು ಶೇಖರಣೆ ಆಗುವಂಥ ಒಂದು ಉದ್ಭವ ಆಗುತ್ತೆ. ಅದೇ ರೀತಿ ಏನಿವತ್ತು ಮಳೆಗಳು ಬಂದಂಥ ಕಾಲದಲ್ಲಿ ಕಾಂಕ್ರೀಟ್ ಇರೋದ್ರಿಂದ ಪೂರ್ತಿ ನೀರು ಹರಿದು ಹೋಗ್ತಾ ಇದೆ. ಎಲ್ಲೂ ಕೂಡ ಕೆರೆ ಕುಂಟೆಗಳು ನಿಮ್ಗೆ ಗೊತ್ತಿರುತ್ತೆ, ಕೆರೆ ಕುಂಟೆಗಳು ಕೂಡ ಅಕ್ವೇಷನ್ ಅಕ್ವೈರ್ ಮಾಡ್ಕೊಂಡು ಇತ್ತು ಮನೆಗಳು ಕಟ್ಟೋಂಥ ಜಾಗ ಕಾಂಕ್ರೀಟ್ ಹಾಕೋಂಥ ಮಾಡ್ತಿರೋದ್ರಿಂದ ಅಂತರ್ಜಲ ಕುಸಿತ ಆಗ್ತಾ ಇದೆ. ಈ ರೀತಿಯಾಗಿ ಮರದ ಬುಡದಲ್ಲಿ ಜಾಗ ಕಾಂಕ್ರೀಟನ್ನು ಬಿಡಿಸ್ಕೊಟ್ಟು ಅದಕ್ಕೆ ಬೇರಿಗೆ ನೀರು ಹೋಗುವಂಥ ಕೆಲಸ ಮಾಡಿದ್ರೆ Bengaluru ಲ್ಲಿ ಅಂತರ್ಜಲನೂ ಕೂಡ ಹೆಚ್ಚುತ್ತೆ ಅಂತೇಳಿ ನಾವು ಈ ಕೆಲಸನ ಮಾಡಕೊಟ್ಟಿದ್ದೀವಿ. ನನ್ನ ಹೆಸರು ಶ್ರೀನಿವಾಸ್ ಅಂತ, ಜಯ Karnataka ಜನಪರ ವೇದಿಕೆ ರಾಜ್ಯಾಧ್ಯಕ್ಷರು, Karnataka ಕುಸ್ತಿ ಸಂಘದ ಜನರಲ್ ಸೆಕ್ರೆಟರಿ ಆಗಿರ್ತೀನಿ.
ನಂತರ ಮಾತನಾಡಿದ ಐಕೇರ್ ಫೌಂಡೇಶನ್ನ Bengaluru ಜಿಲ್ಲಾ ಅಧ್ಯಕ್ಷರಾದ ಪೂರ್ಣಿಮಾ ಶೆಟ್ಟಿ, Bengaluru ಇನ ಸಾಕಷ್ಟು ಕಡೆ ಮರದ ಬುಡದಲ್ಲಿ ಸಿಮೆಂಟ್ ಹಾಕಿ ಮರದ ಬೆಳವಣಿಗೆಗಳನ್ನ ಕುಂಠಿತ ಮಾಡುತ್ತಿದ್ದಾರೆ. ನಾವು ಈಗ ಮರದ ಬುಡಗಳನ್ನ ಬಿಡಿಸಿ ಸಮೃದ್ಧ ಮಣ್ಣು ಹಾಕಿ ಮಳೆ ನೀರು ಕೊಯ್ಲ ವ್ಯವಸ್ಥೆಯನ್ನ
ಜಯ Karnataka ಜನಪರ ವೇದಿಕೆ ಮತ್ತೆ ನೀವು ಪರಿಸರವಾದಿ ಒಂದು ಸಂಸ್ಥೆನ ಮಾಡ್ಕೊಂಡಿದ್ದೆ I care foundation ಅಂತ, ಇದರಿಂದ ಸಾಕಷ್ಟು ಕೆಲಸ ಮಾಡ್ತಾರೆ. ಇವತ್ತಿನ ಏನು ಕಾರ್ಯಕ್ರಮ ಇದೆ ಅದ್ರ ಬಗ್ಗೆ ಹೇಳಿ.
ಈಗ ರೋಡ್ ಪೇವ್ಮೆಂಟ್ಸ್ ನಮ್ಮ ಸಿಟಿಯಲ್ಲಿ ನೋಡಿದ್ರೆ ನೀವೆಲ್ಲ ಕಡೆ ಪೇವ್ಮೆಂಟ್ಸಲ್ಲಿ ತುಂಬ ಕಡೆಯಲ್ಲಿ ಮರದ ಹತ್ರ ಕಾಲ್ ಬುಡಕ್ಕೇನೆ ಸಿಮೆಂಟ್ ಹಾಕ್ಬಿಟ್ಟಿದ್ದಾರೆ ಎಷ್ಟೊಂದು ಕಡೆಯಲ್ಲಿ. It is not right way to allow the tree to grow. So ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ, ಪ್ರತಿ ಈಗ ಒಂದು ಟ್ವೆಲ್ತ್ ಮೇನಲ್ಲಿ ಇಂಥ ಟ್ರೀಸ್ನ ಐಡೆಂಟಿಫೈ ಮಾಡಿ ಅದರ ಬುಡಾನ ಸ್ವಲ್ಪ ಕ್ಲಿಯರ್ ಮಾಡಿಸಿ ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಬಿ ಬಿ ಎಂ ಪಿ ಅವರ ಕೊಲಾಬ್ರೇಷನ್ ಜೊತೆ ನಾವು ಅದನ್ನು ಕ್ಲಿಯರ್ ಮಾಡಿಸ್ತಾ ಇದ್ದೀವಿ. ಸೊ ಅವರು ನಮಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಾರೆ. ಮೊನ್ನೆ ಮೂರು ದಿನದಿಂದ ಕೆಲಸ ನಡೀತಾ ಇದೆ. ಅದನ್ನು ಸ್ವಲ್ಪ ಫ್ರೀ ಮಾಡಿ ಕೆಳಗಡೆ ಮಣ್ಣು ಹಾಕಿ ಒಂದು ಕಟ್ಟೆ ಥರ ಕಟ್ಟಿ ಅದನ್ನು ಒಂದು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈಗೇನಾಗಿದೆ ಅಂದರೆ ಮಳೆಯಲ್ಲಿ ಈಗ ಮಳೆ ಬರ್ತಾ ಇದೆ, ಅದನ್ನು ನೀರು ಎಲ್ಲ ಹರ್ಕೊಂಡು ಹೋಗೋಕೆ ಬಿಡ್ತಾ ಇದ್ದೀವಿ. ಸೊ ನಮ್ಮ ಇಂಟೆನ್ಷನ್ ಏನು ಅಂದರೆ ಈ ಎಲ್ಲ ಮರ ಪಾಯಿಂಟ್ಸ್ ಎಲ್ಲೆಲ್ಲಿ ನಾವು ಕ್ಲಿಯರ್ ಮಾಡ್ತಾ ಇದ್ದೀವೋ ಅದೆಲ್ಲನೂ ಒಂದು ಪರ್ಕ್ಯುಲೇಷನ್, ವಾಟರ್ ಪರ್ಕ್ಯುಲೇಷನ್ ಪಾಯಿಂಟ್ ಆಗಬೇಕು. ಈಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಇದೆ, ಎಲ್ಲ ಮನೇಲಿ ಮಾಡ್ತಾ ಇದ್ದಾರೆ. ಬಟ್ ಸ್ಟ್ರೀಟ್ಸಲ್ಲಿ, ಕಮ್ಯುನಿಟಿಯಲ್ಲಿ ಈ ನೀರು ಹರಿದು ಹೋಗದಿರೋ ಥರ ಅಲ್ಲಿ ಆ ವಾಪಸ್ ಭೂಮಿಗೆ ನಾವು ಹಾಕೋ ಉದ್ದೇಶನ ಈ ಇನಿಷಿಯೇಟಿವ್ನ ಮಾಡ್ತಾ ಇದ್ದೀವಿ.
ಅಲ್ಲ, ಗೌರ್ಮೆಂಟ್ ಏನು ಕಂಪಲ್ಸರಿ ಅಂತ ಮಾಡಿದೆ, ಬಟ್ ಜನ ಅದನ್ನು ಸೀರಿಯಸ್ ಆಗಿ ತಗೊಂತಾ ಇದ್ದಾರೆ.
ಕಂಪಲ್ಸರಿ ಏನು ಮಾಡಿದ್ದಾರೆ, ಮನೆ ಒಳಗಡೆ ಮಾಡ್ತಾ ಇದ್ದಾರೆ. ಆದರೆ ಈಗ ರಸ್ತೆಯಲ್ಲಿ ಹೋಗೋ ನೀರು ಎಲ್ಲ ಹೋಗ್ತಾ ಇದೆ, ಚರಂಡಿಗೆ ಹೋಗ್ತಾ ಇದೆ. ಸೊ ನಾವೀಗ ನೀರು ಇಲ್ಲ ಅಂತ ಹೇಳೋ ಬದಲು ಇರೋ ನೀರನ್ನ ಯೂಟಿಲೈಸ್ ಮಾಡಬೇಕು, ಸೇವ್ ಮಾಡಬೇಕು, ವಾಪಸ್ ಭೂಮಿಗೆ ಹಾಕಬೇಕು. ಇದೇ ನಮ್ಮ ಉದ್ದೇಶ.
ಸೊ ಇದು ನಿಮ್ದು ಇದು ಪೈಲಟ್ ಅಂತ ಇವಾಗ ಸ್ಟಾರ್ಟ್ ಮಾಡಿದೆ, ಕೂಡ ಇರುತ್ತೆ.
ಹೌದು, ಇದು ಪೈಲಟ್. ಈ ಪ್ರೋಗ್ರಾಮ್ ಪ್ರತಿ ರೋಡಲ್ಲಿ, ಪ್ರತಿ ಲೊಕ್ಯಾಲಿಟಿಯಲ್ಲಿ, ಇಡೀ Bangalore ಲ್ಲೇ ಮಾಡಬೇಕು ಅಂತ ನಮ್ಮದೊಂದು ಆಸೆ. ಬಿ ಬಿ ಎಂ ಪಿನೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇವರು ಇದನ್ನು ತಗೊಳ್ಬೇಕು ಸೀರಿಯಸ್ ಆಗಿ. ಯಾಕಂದರೆ Bangalore ಲ್ಲಿ ಒಂದು ಒಂದು ಕೋಟಿ ಮರ ಅಷ್ಟು ಇರ್ಬೋದು ಅನ್ಸುತ್ತೆ. ಸೊ ಪ್ರತಿ ಮರಲ್ಲಿ ಈ ಥರ ನೀರು ವಾಪಸ್ ಹಾಕೋದ್ರಿಂದ ತುಂಬ ಡಿಫ್ರೆನ್ಸ್ ಆಗುತ್ತೆ. ಒಂದೊಂದು ಮರ ಪಾಯಿಂಟಲ್ಲಿ ಒಂದು ಮುನ್ನೂರು ನಾಲ್ನೂರು ಲೀಟ್ರ್ ಸೇವ್ ಆಗುತ್ತೆ ಅಂತ ಒಂದು ನಮಗೆ ಒಂದು ಬಂತು. ಸೊ ಅದರಿಂದ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟು ನೀರು ಸೇವ್ ಮಾಡ್ಬೋದು ನಾವು. ಸೊ ನಮ್ಮ ಇಂಟೆನ್ಷನ್ ಏನಂದರೆ ಎಲ್ಲರೂ ಪ್ರತಿ ಮನೆಯವರು, ಎಸ್ಟಾಬ್ಲಿಷ್ಮೆಂಟ್ ಅವರು, ನಿಮ್ಮ ಮನೆ ಎದುರುಗಡೆ ಒಂದು ಮರ ಇರುತ್ತೆ, ಆ ಮರಕ್ಕೆ ಇದನ್ನು ಒಂದು ಆಗೋ ಥರ ನೋಡ್ಕೊಳ್ಳಿ ಅಷ್ಟೇ. ಇದೇ ನಮ್ಮ ವಿನಂತಿ.
ಅಲ್ಲ, ಈ ವಿಚಾರಗಳು
ಸೊ ಇದು ಒಬ್ಬರಿಂದ ಆಗಲ್ಲ, ಎಲ್ಲ ಎಲ್ಲರೂ ಅವ್ರವ್ರ ಮನೆ ಮುಂದೆ ಇದು ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ.
ಅಲ್ಲ ಈ ವಿಚಾರಗಳು ಸಾಮಾನ್ಯ ಜನ ಮತ್ತೆ ನಿಮ್ಮಂಥ ಸಂಸ್ಥೆಗಳಿಗೆ ಮಾತ್ರ ಗೊತ್ತಾಗುತ್ತೆ. ಗೌರ್ಮೆಂಟ್ ಅವರು, ಅಧಿಕಾರಿಗಳು ಎಲ್ಲ ಪ್ರದೇಶದಲ್ಲೂ ಇರ್ತಾರೆ, ಅವ್ರಿಗೆ ಯಾಕೆ ಗೊತ್ತಾಗಲ್ಲ ಇವೆಲ್ಲ ಈ ಥರ ಮಾಡಬೇಕು ಅಂತ?
ಇಲ್ಲ, ರೂಲ್ಸಲ್ಲಿ ಇದೆಲ್ಲನೂ ಇದೆ. ಇದೇನು ಅಂದರೆ ನಾವು ಒಟ್ಟಿಗೆ ಸೇರಿಕೊಂಡು ಇದನ್ನು ಮಾಡಬೇಕು, ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಪುಷ್ ಮಾಡಬೇಕು ಅಷ್ಟೇ. ಸೊ ಇದು ಎಲ್ಲರೂ ಸೇರಿದ್ರೇ ಆಗುವಂಥ ಕೆಲಸ.
Okay, thank you. ನಿಮ್ಮ ಹೆಸರು ಹೇಳಿ.
Thank you. Poornima Shetty, I care ಬ್ರಿಗೇಡ್ದು Bangalore president. Thank you.
ಇನ್ನು ಈ ಸಂದರ್ಭದಲ್ಲಿ I care foundation ರಾಜ್ಯಾಧ್ಯಕ್ಷರಾದ ಪ್ರಸಾದ್ ಶೆಟ್ಟಿ, ಜಯಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. Bengaluru ಇನ ಈ ನೀರಿನ ಸಮಸ್ಯೆಯನ್ನ ಹೋಗಲಾಡಿಸಲು ಸರ್ಕಾರ ಮಳೆ ನೀರು ಕೊಯ್ಲ ವ್ಯವಸ್ಥೆಯನ್ನ ಪ್ರತಿಯೊಬ್ಬರೂ ಕೂಡ ಮಾಡಬೇಕು ಅಂತ ಕಡ್ಡಾಯಗೊಳಿಸಿದೆ. ಆದರೆ ಯಾರೂ ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸಿಲ್ಲ. ಈ ನಿಟ್ಟಿನಲ್ಲಿ ಗುಣರಂಜನ್ ಶೆಟ್ಟಿ ಅವರ ನೇತೃತ್ವದ ಜಯಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಹಾಗೂ I care foundation ಸಂಸ್ಥೆಗಳ ಪರಿಸರಮುಖಿ ಕಾರ್ಯ ನಿಜಕ್ಕೆ ಪ್ರೇರಣೆ ಮತ್ತು ಶ್ಲಾಘನೀಯ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. Ranjith Shetty, news bureau, Prajamarga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.